ಆಪ್ತರಿಲ್ಲ ನಿನಗಿಂತ ಇನ್ಯಾರು ಹಂಚಿಕೊಂಡು.
ಡೊನೇಷನ್ ಎಲ್ಲ ಕೊಟ್ಬಿಟ್ಟು ಮೊದಲೇ ಸೀಟ್ ರಿಸರ್ವೇಷನ್ ಇಡಿಸಿದ್ರು ಅಂತ ವೈಫು ತನ್ನ ಗಂಡನ ಬಗ್ಗೆ ಕೊಚ್ಕೊಳ್ತಾ ಇದ್ರು.
ಅಂತ ಇವ್ರ ವೈಫು
ಹೊಸ ಅಳಿಯನ ಪತ್ರ, ಹೊಸ ಅಳಿಯ ಅಂದರೆ ಹೊಸ ಶೆಡ್ಕ.
ಹೊಸ ಅಳಿಯನ.
ನನ್ನ ಸಂಸಾರದ ಬಗ್ಗೆ ನಿನಗೆ ಬುದ್ಧಿ ಹೇಳೋಕೆ ಏನಿದೆ, ನೀನು ಹೇಳಬೇಕಾದ್ದು ನಿನ್ನ ನಾದ್ನಿಗೆ ಹೇಳಬೇಕು, ನನಗೇನೋ ಹೇಳ್ತೀಯ ಅಂತ ಹೇಳಿ ಲೋಫರ್ ಅದು ಇದು ಅಂತ ಬಾರ್ದಂತ ಬಾಧ ಹಾಕ್ಬಿಟ್ಟ. ತೆಗೆದೇ ಬಿಡ್ತಾನೆ ಪಾಶುಪತಾಸ್ತ್ರ, ಅದೇ lokayukta. ಇದನ್ನೇ ಅವನ ಎಜುಕೇಷನ್ನೇ ಅರ್ಧ ಬರ್ಧ ಆಗೋಯ್ತು.
ಓಕೆ,
ಏನೋ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡಿಕೊಂಡು ಲೈಫೇ ಡಿವಿಯೇಟ್ ಆಗೋಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್.
ಯಾರ್ದೋ ಛಲಕ್ಕೆ ಬಿದ್ದು ಯಾರ್ದೋ ಗಲಾಟೆಗೆ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ವಿಶ್ರಾಂತ ಪೊಲೀಸ್ ಅಧಿಕಾರಿ ಜೇಬರ್ ಅಂದರೆ JB Rangaswamy sir. Sir, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
Sir thank you.
ಸರ್, ನೀವು lokayukta ದ ಬಗ್ಗೆ ಮಾತಾಡ್ತಾ ಇದ್ರಿ. lokayukta ದ ಬಗ್ಗೆ ಕೇಳೋಕ್ಕೆ ಜನರಿಗೆ ಯಾವಾಗಲೂ ಇಷ್ಟ. ಯಾಕೆಂದರೆ ಭಾಳಷ್ಟು ಜನ ಈ ಒಂದು ಭ್ರಷ್ಟಾಚಾರದಿಂದ ಬೇಸತ್ತಿರ್ತಾರೆ, ರೋಸಿ ಹೋಗಿರ್ತಾರೆ ಮತ್ತು ಅದರ ಬಲಿಪಶುಗಳಾಗಿರ್ತಾರೆ. ಸರ್, ಈ lokayukta ಅಂತಂದಾಗ ನೀವು ಒಬ್ಬ ಆರೋಪಿಯನ್ನು ನೀವು ಸೆರೆ ಹಿಡಿಬೇಕಾದ್ರೆ, ವಶಕ್ಕೆ ತಗೋಬೇಕಾದ್ರೆ ಎರಡು ದಾರಿಗಳು, ಒಂದು ರೇಡ್ ಮಾಡೋದು, ಇನ್ನೊಂದು ಟ್ರ್ಯಾಪ್ ಮಾಡೋದು.
Yes sir, ಎರಡು.
ಈ ಎರಡು ದಾರಿಗಳ ಮೂಲಕ ನೀವು ಒಬ್ಬ ಭ್ರಷ್ಟ ವ್ಯಕ್ತಿಯನ್ನು ನೀವು ನಿಮ್ಮ ವಶಕ್ಕೆ ತಗೋತೀರಾ, ನೀವು ಅರೆಸ್ಟ್ ಮಾಡ್ತೀರಾ, ನೀವು ಕೇಸ್ ಮಾಡ್ತೀರಾ. ಈ ಎರಡೂ ದಾರಿನ ಬಿಟ್ಟು ಬೇರೆ ದಾರಿ
ಈವನ್ ಚೆಕ್ ಪೋಸ್ಟ್ಗಳಲ್ಲಿ ಹೋಗಿ ಚೆಕ್ ಮಾಡಿ ಅಲ್ಲೇನಾರು ಅವನು ಎಕ್ಸ್ಟ್ರಾ ದುಡ್ಡು ಅವ್ನು ತೊಗೊಂಡಿದ್ದಾನೆ ಅಂತ ಗೊತ್ತಾದರೆ ಅದನ್ನು ಮಾಡ್ತೀವಿ, ಮಾಡೋದುಂಟು
ಹಾಂ ಅದನ್ನು ಕೂಡ ಮಾಡ್ತೀರಾ ಸರ್. ಸೊ ಈ ಥರ ದಾರಿಗಳು ಬಿಟ್ಟು ಬೇರೆ ಏನು ದಾರಿ ಇದೆ ಸರ್?
ಸರ್. ಆ ಥರ ಇದೆ. ಅವನು ಆ್ಯಕ್ಚುಲಿ ಭ್ರಷ್ಟಾಚಾರದ ಮಾಡ್ಬೇಕಾದ್ರೆ ಸಿಗಾಕೊಳ್ಳೋಂಥದ್ದಾಗಿರಲ್ಲ, ಬಟ್ ಬೇರೆ ಥರ ಒಂದು ವಿಚಿತ್ರವಾದ ಸನ್ನಿವೇಶಗಳಲ್ಲಿ ಕೆಲವರು ಈ ಕೇಸಿಗೆ ಬಂದು ತಗಲಾಕೊಳ್ಳೋದಿರುತ್ತೆ.
ಓಕೆ, ಫಾರ್ ಎಕ್ಸಾಂಪಲ್.
ಒಂದು ಉದಾಹರಣೆ ಅಂತಂದರೆ, ಒಬ್ಬ ಸರ್ಕಾರಿ ನೌಕರ, ಒಳ್ಳೆ ಅಧಿಕಾರಿನೇ, ಸ್ವಲ್ಪ corruption ಮಾಡಿ ಚೆನ್ನಾಗಿ ಆಸ್ತಿ ಪಾಸ್ತಿ ಮಾಡಿಕೊಂಡು ಒಂಥರ ದೊಡ್ಡ ಮನುಷ್ಯನ ಥರನೇ ಇದ್ದಂಥವ್ರು.
ಓಕೆ,
ಅದೇನಾಗುತ್ತೆ, ಫ್ಯಾಮಿಲಿಲಿ ಏನೋ ಒಂದು ಡಿಸ್ಪ್ಯೂಟ್ ಬಂದ್ಬಿಡುತ್ತೆ. ಅಂದರೆ ಇಷ್ಟೇ, ಅವರ ಹೆಂಡತಿ ತಂಗಿಗೆ ಮದುವೆ ಆಗುತ್ತೆ.
ಹ್ಞೂ
ಮದುವೆಗೆಲ್ಲ ಹೊಡೆದಾಗ
ಇವ್ರ ಹೆಸರೇನು ಸರ್? ಹೆಸರೇನಾದರೂ?
ಇವರ ಹೆಸರು ರಾಜಶೇಖರ್ ಅಂತ ಹೇಳೋಣ. ರಾಜಶೇಖರ್ ಅಂತ ಇವರು ಒಂದು ದೊಡ್ಡ ಸರ್ಕಾರಿ ನೌಕರರೇ, ಅವರು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರೇ. ಅಲ್ಲ, ಅವರು ಒಂದು ಇದೆಲ್ಲ ಆಗುತ್ತೆ, ಒಂಥರ ಆಫೀಸಲ್ಲೂ ಒಂಥರ ದಕ್ಷ ಅಂತಲೂ ಹೆಸರಿರುತ್ತೆ, ಚೆನ್ನಾಗಿ ದುಡ್ಡು ಮಾಡಿರ್ತಾರೆ.
ಒಂದು ವರ್ಚಸ್ವಿ ವ್ಯಕ್ತಿ ಅಂತ ಹೇಳ್ಬೋದು, ಆ ಥರದವ್ರು ಅವರು.
ಓಕೆ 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 ಹ್ಞೂ
ಆಮೇಲೆ ಯಾರನ್ನು ಬೇಕಾದ್ರೂ ಮ್ಯಾನೋವರ್ ಮಾಡೋ ಅಂಥ ಒಂದು ಶಕ್ತಿ ಇದ್ದಂಥವ್ರು. ಬಟ್ ಬೇರೆ ಥರ ಕೆಟ್ಟ ಹೆಸರುಗಳೇನಿಲ್ಲ, ಒಂಥರ ಎ ನೌನ್ ಪರ್ಸನ್, ಅವ್ರ ಮಾತು ನಡೆಯುತ್ತೆ ಅನ್ನೋ ಮಟ್ಟದಲ್ಲಿ ಇದ್ದಂಥವ್ರು. ಅವರ ಹೆಂಡತಿ ತಂಗಿಗೆ ಮದುವೆ ಆಗುತ್ತೆ. ಇವರೇ ಹಿರಿಯ ಅಳಿಯ, 4 ಜನನೂ ಅಳಿಯಂದರು, ಇವರೇ ದೊಡ್ಡ ಅಳಿಯ. ದೊಡ್ಡ ಅಳಿಯ ಇದ್ದು ಎಲ್ಲ ನಿಂತು ಎಲ್ಲ ಮದುವೆಗಿದೆ ಎಲ್ಲ ಮಾಡ್ತಾರೆ, ಎಲ್ಲ ಆಗುತ್ತೆ. ಆಮೇಲೆ ಆ ಕಿರಿಯ ಅಳಿಯನ ಜೊತೆನೂ ಸಲಿಗೆಯಿಂದ ಮಾತೆಲ್ಲ ಆಗುತ್ತೆ ನೋಡಿ, ಎಲ್ಲ ಆಗೋದು ಒಂಥರ ಎಲ್ಲ ಹ್ಯಾಪಿ ಫ್ಯಾಮಿಲಿ ಅದು. ಆವಾಗ ಒಂದು ಸರಿ ಏನಾಗುತ್ತೆ, ಇವ್ರ ಹೆಂಡತಿ ತನ್ನ ಗಂಡನ್ನ ಪ್ರತಾಪ ಹೇಳ್ಕೋಬೇಕು, ನಮ್ಮವ್ರು ಬಿಡಿ ಅವರು ಆ ಥರ ಅವೆಲ್ಲ ಇದೇನಿಲ್ಲ ಹಾಗೆ ಹೀಗೆ ಅಂತ ಮಾತಾಡ್ತಾ ಅವ್ರ ಮಗ ಇಂಜಿನಿಯರಿಂಗ್ ಸೀಟ್ ತಗೊಂಡಿರ್ತಾನೆ.
ರಾಜಶೇಖರ್ ಅವ್ರ ಮಗ.
ಆ ರಾಜಶೇಖರ್ ಅವ್ರ ಮಗ, ಅವನು ಇಂಜಿನಿಯರಿಂಗ್ ಸೀಟಲ್ಲಿ ಸ್ವಲ್ಪ ಮಾರ್ಕ್ಸ್ ಏನೋ ಕಡಿಮೆ ಇತ್ತು ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಲಿಂಗಾಯತರಲ್ಲಿ ಯಾವುದೋ ಒಂದು ಸಬ್ಸೆಕ್ಟ್ ಬರುತ್ತೆ, ಆ ಜಾತಿ ಇದು ಸರ್ಟಿಫಿಕೇಟ್ ಏನೋ ಪ್ರೊಡ್ಯೂಸ್ ಮಾಡಿ ಒಟ್ಟಿನಲ್ಲಿ ಅವನಿಗೊಂದು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿರುತ್ತೆ.
ಹ್ಞೂ
ಅವನು 4th semester ತನಕ ಬಂದಿರ್ತಾನೆ. ಅದು ಅವನು ಇಲ್ದಾಗಿದ್ರೆ ಇವರು ಆ ಥರ ಮಾಡ್ದಾಗಿದ್ರೆ ಸಿಗ್ತಿರ್ಲಿಲ್ಲ. ಆಮೇಲೆ ಅವ್ರು ಮೊದಲೇ, ಆಮೇಲೆ ಎಷ್ಟು ಇಂಟೆಲಿಜೆಂಟ್ ಅಂದರೆ ಇವರು ನಾವು ಅವ್ರ ಯಜಮಾನರು, ಅವನು ಇನ್ನೂ ಅವನು PUCಲಿ ಓದ್ತಾ ಇರುವಾಗಲೇ ಎಲ್ಲ ಡೊನೇಷನ್ ಎಲ್ಲ ಕೊಟ್ಬಿಟ್ಟು ಮೊದಲೇ ಸೀಟ್ ರಿಸರ್ವೇಷನ್ ಇಡಿಸಿದ್ರು ಅಂತ.
ಅಂತ ಇವ್ರ ವೈಫು ಹ್ಞೂ
ವೈಫು ತನ್ನ ಗಂಡನ ಬಗ್ಗೆ ಕೊಚ್ಕೊಳ್ತಾ ಇದ್ರು. ಹೊಸ ಅಳಿಯನ್ ಮಾತ್ರ, ಹೊಸ ಅಳಿಯ ಅಂದರೆ ಹೊಸ ಶೆಡ್ಕ, ಚಿಕ್ಕವನು ತಂಗಿ ಗಂಡ.
ಹೊಸ ಅಳಿಯನ. ಹೊಸ ಶೆಡ್ಡಕ್ಕೆ. ಹ್ಞೂ ಅಂದರೆ ತಂಗಿ ಗಂಡನ ಜೊತೆಗೆ. ಹ್ಞೂ
ಆಮೇಲೆ ತಂಗಿ ಗಂಡನು ಓ ಹೌದಾ ಹಂಗ ಅಣ್ಣ ಈ ಥರನ ಭಾವರು ಅದು ಇದು ಅಂತ ಅವನು ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದ. ಆಮೇಲೆ ಇದು ಅಲ್ಲಿ ಕಾಂಪ್ಲೆಕ್ಸ್ ಅಲ್ಲಿ ಕಟ್ಸಿದ್ದಾರೆ, JSS ವಿದ್ಯಾಪೀಠದ ಹತ್ರ ಇದಿದೆ ಎಲ್ಲ ಮಾಡ್ಕೊಂಡಿದ್ದಾರೆ. ಬಟ್ ಭಾಳ ಗೌರವ ಅವ್ರನ್ನ ಕಂಡ್ರೆ ಎಲ್ಲರಿಗೂ. ಆಮೇಲೆ ಅವ್ರ ಆಫೀಸರ್ಸ್ ಎಲ್ಲ ತುಂಬ ಲೈಕ್ ಮಾಡ್ತಾರೆ ಅಂತ ಹಿಂಗೇನೇನೋ ಹೇಳಿದ್ರು. ಅವ್ರು ಅದೇ ಥರ ಇದ್ದರು, ಇವರು ಒಂಥರ ಗೌರವದಿಂದ ನಡ್ಕೊಳ್ಳೋ ಥರನೇ ಇತ್ತು. 2 ವರ್ಷ ಕಳೀತು. ಕಳೆದ್ರೆ ಆ ಗಂಡ ಹೆಂಡ್ತಿರ ನಡುವೆ ಹೊಸ ಅಳಿಯ, ಅವ್ರ ಗಂಡ ಹೆಂಡ್ತಿರ ನಡುವೆ ಏನೋ ಡಿಸ್ಪ್ಯೂಟ್ ಶುರು ಆಗ್ಬಿಡುತ್ತೆ.
ಓಕೆ, ಅಂದರೆ ಅವ್ರ ತಂಗಿ ಮತ್ತು ತಂಗಿ ಗಂಡನ.
ತಂಗಿಗೂ ತಂಗಿ ಗಂಡನಿಗೂ ಜಗಳ ಶುರುವಾಗುತ್ತೆ, ಏನೇನೋ ಹಾಗೆ ಅದೆಲ್ಲ ಒಂದು ಲೆವೆಲ್ಗೆ ಹೋಗುತ್ತೆ.
ಹ್ಞೂ
ಇವರು ಹಿರಿಯ ಅಳಿಯ ಸ್ವಲ್ಪ ವರ್ಚಸ್ವಿಯಾದ ಅಧಿಕಾರಿ ಅಂತ ಅವ್ರ ಕೈಯಲ್ಲಿ ಸ್ವಲ್ಪ ಬುದ್ಧಿ ಹೇಳ್ಸೋಣ ಅಂತ ಹೋಗ್ತಾರೆ. ಇವರು ಬುದ್ಧಿ ಹೇಳೋದನ್ನ ರೀತಿನ ಜಬರ್ದಸ್ತಿಲಿ ಹೇಳಕ್ಕೆ ಹೋಗ್ಬಿಡ್ತಾರೆ.
ಅವ್ರು ಏನು ಮಾಡ್ತಿದ್ರು ಆ ತಂಗಿ ಗಂಡ?
ತಂಗಿ ಗಂಡ ಅವರು he was a engineering college lecturer.
ಹ್ಞೂ Okay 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 ಹ್ಞೂ ಹ್ಞೂ
ಅವರು ಒಳ್ಳೆ ಕೆಲಸಲ್ಲೇ ಇರ್ತಾರೆ ಲೆಕ್ಚರರು. ಬಟ್ ಇವನೇನು ಮಾಡ್ತಾನೆ, ಇವರು ಒಂಥರ ಅಧಿಕಾರಿ ದರ್ಪದಲ್ಲಿ, ಹಾಂ ನೀನು ಅದಂಗೆ ಮಾಡ್ತೀಯಾ ಏನೋ, ಏನೇ ಅದು ಹಿಂಗೆ ಮಾಡ್ತಿದ್ಯಾ ಅದು ಇದು ಅಂತ ಏನೇನೋ ದಬಾಯಿಸ್ಬಿಡ್ತಾರೆ. ಆ ದಬಾಯಿಸಿದ ರೀತಿಯೇ ಅವನಿಗೆ ಭಾಳ ಇದಾಗಲ್ಲ. ನಿನ್ನ ಯೋಗ್ತಿ ಗೊತ್ತಿಲ್ವಾ, ನೀನು ಅಂಥವನು, ನಿನ್ನ ಮಗನಿಗೆ ಹಿಂಗೆ ಸೀಟ್ ಕೊಡಿಸಿದ್ಯಾ, ನೀನು ಇಷ್ಟೊಂದು ಹಡಬೆ ದುಡ್ದಿದ್ಯಾ ಅಂತ ಇವ್ರು ಈ ಥರ ಅವ್ರವ್ರ ನಡುವೆ ಬೈಗಳ ಶುರುವಾಗ್ಬಿಡುತ್ತೆ. ಬೈಗಳ ಏನೋ ಮಾಡ್ಕೊಳ್ತೀಯ ನೀನು, ಎಂಥದ ಮಾಡ್ತೀಯ ನೀನು, ನನಗೆ ಹೇಳೋ ಅಂಥದ್ದಲ್ಲ, ನಿನ್ನ ಹೆಂಡ್ತಿ ಸರಿಯಾಗಿ ನೋಡ್ಕೊ ಅಂತ ಇವಂದು. ಈ ಡಿಸ್ಪ್ಯೂಟ್ ಅಲ್ಲಿಗೆ ನಿಲ್ಲುತ್ತೆ. ಇವ್ರು ಹೇಳಬೇಕಾದ ರೀತಿ ಹೇಳೋದಿಲ್ಲ, ಹೀಯಾಳಿಕೆ ದೃಷ್ಟಿಯಿಂದ ಬುದ್ಧಿ ಹೇಳಕ್ಕೆ ಹೋದರು ಅವನು ತಿರುಗಿ ಬಿದ್ದುಬಿಟ್ಟ ಹುಡುಗ.
ಓಕೆ ಹ್ಞೂ
ಆಮೇಲೆ ಏನು ಮಾಡ್ದ ಅವನೊಂದು ತಿಂಗಳೇನೋ ಆಗಿದೆ, ಒಂದು ಲೆಟ್ರ್ ಬರ್ದ, ನೀನು ನನಗೆ ಬುದ್ಧಿ ಹೇಳಕ್ಕೆ ಬರ್ತೀನೋ ಯೋಗ್ಯತೆ, ನೀನೇ ಶುದ್ಧ ಲೋಫರ್ರು, ನಿನ್ನ ಮಗನಿಗೆ ಈ ಥರ ಮಾಡಿಸಿದ್ಯಾ, ಇಂಥ ಕಡೆ ಆಸ್ತಿ ಮಾಡಿಸಿದ್ಯಾ, ನಾನು ಈಗಲೇ ಆ ಟೆಕ್ನಿಕಲ್ ಬೋರ್ಡಿಗೆ ಬರೆದು ನಿನ್ನ ಮಗನ ಬಂಡವಾಳನ ಊರಿಗೆಲ್ಲ ಹಾಕಿ ಪಬ್ಲಿಷ್ ಮಾಡಿಸ್ತೀನಿ ಅಂತ ಒಂದು ಲೆಟ್ರ್ ಬರ್ದ.
ಇವನಿಗೆ, ರಾಜಶೇಖರ್ ಅವ್ರಿಗೆ.
ಇವ್ರಿಗೆ ಯಾರಿಗೆ ಅಧಿಕಾರಿಗೆ, ನನಗೆ ನೀನು ಬುದ್ಧಿ ಹೇಳೋದು, ನನ್ನ ಸಂಸಾರದ ಬಗ್ಗೆ ನಿನಗೆ ಬುದ್ಧಿ ಹೇಳೋಕ್ಕೆ ಏನಿದೆ, ನೀನು ಹೇಳಬೇಕಾದ್ದು ನಿನ್ನ ನಾದ್ನಿಗೆ ಹೇಳಬೇಕು, ನನಗೇನೋ ಹೇಳ್ತೀಯ ಅಂತ ಹೇಳಿ ಲೋಫರ್ ಅದು ಇದು ಅಂತ ಬಾರ್ದಂತ ಬಾಧ ಹಾಕ್ಬಿಟ್ಟ.
ಹಾಂ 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 ಹ್ಞೂ
ಇವ್ರಿಗೆ ಅಲ್ಲಿ ತನಕ ಇದ್ದಿದ್ದ ಧೈರ್ಯ ದುಸ್ಸಕ್ಕಂತ ಬಿದ್ದೋಗ್ಬಿಡ್ತು. ಇವನು ಹುಚ್ಚ ಏನಾದ್ರು ತಲೆಕೆಟ್ಟು ಏನಾದ್ರು ಮಾಡಿಬಿಟ್ಟ ಅಂತ. ಆದರೂ ಒಂದು ಧೈರ್ಯ, ಏನು ಮರಿತಾನೆ ಬರ್ಕೊಳ್ಳಿ ಅಂತ ಸುಮ್ಮನಿದ್ರೆ ಅವನು ಅದನ್ನೆಲ್ಲ ಬರೆದು ಬಿಟ್ಟ. ಅದು ಎನ್ಕ್ವೈರಿ ಆಗೋ ಹುಡುಗ ಡಿಸ್ಮಿಸ್ ಆಗೋಗ್ಬಿಟ್ಟ, ಸೀಟ್ ತಗೊಂಡಿದ್ದೆ ಅಕ್ರಮವಾದ ರೀತಿಯಲ್ಲಿ ಅಂತ ಹೇಳಿ.
ಓಹೋ ಹ್ಞೂ
ಇದು ನೋಡೋದ್ರೊಳಗಾಗಲೇ lokayukta ಕ್ಕೆ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾನೆ ಅವನೇ.
ಅವನೇ ಹೋಗಿ. ಹ್ಞೂ ಹ್ಞೂ
ಎಸ್, ನಾನೇ ಕೊಡ್ತಾಯಿದ್ದೀನಿ, ಯುದ್ಧ ಅಂದಮೇಲೆ ನಾನೇ ಮಾಡೋದು ಯುದ್ಧ ಅಂತೇಳಿ ಅವನು ನಿಂತ್ಕೊಂಡು ಇವ್ರ ಬಗ್ಗೆ ಇದ್ದದ್ದೆಲ್ಲ ಡೀಟೇಲ್ಸ್ ಏನೇನಿತ್ತು ಎಲ್ಲ ಕಲೆಕ್ಟ್ ಮಾಡಿ lokayukta ಕ್ಕೆ ಅಫಿಡವಿಟ್ ಕೊಟ್ಬಿಟ್ಟ, ನಿಂತ್ಬಿಟ್ಟ. ನನಗೆ ಬುದ್ಧಿ ಹೇಳೋಕೆ ನೀನು ಯಾರು ಅಂತ. ಸರಿ, ಆಮೇಲೆ ಅದು ಎನ್ಕ್ವೈರಿ ಎಲ್ಲ ಆಗಿ ರೈಡು ಆಗೋಯ್ತು. ಅದು ಬೇಕಿತ್ತ ಅಂತ ಹೇಳಿ, ಯಾಕೆಂದರೆ ನಾವು ಆಮೇಲೆ ಹೇಳೋದಷ್ಟೇ, ಸ್ವಲ್ಪ ನಿಧಾನಕ್ಕೆ ಹೇಳಬೇಕಿತ್ತು, ಎಷ್ಟು ಬುದ್ಧಿ ಹೇಳಬೇಕಿತ್ತು ಅಷ್ಟು ಅಂತಂದರೆ. ಯಾಕೆಂದರೆ ನಮ್ಮಲ್ಲಿ ಏನೇನೋ ಒಂಥರ ರಿಪೇರಿ ಮಾಡೋಕ್ಕಾಗದೇ ಇರೋಂಥ ಅಪರಾಧಗಳನ್ನು ಮಾಡಿದ್ದಾಗ ನಾವು ಎಷ್ಟರಲ್ಲಿರಬೇಕೋ ಅಷ್ಟರಲ್ಲಿರಬೇಕಾಗತ್ತೆ. ನಮ್ಮ ಮಿತಿಗಳನ್ನು ಏನು ಅಂತ ಗೊತ್ತಿಲ್ದಲೇ ಬಾಯಿಗೆ ಬಂದಂಗೆ ಹರಟುಬಿಟ್ರೆ ಇವೆಲ್ಲ ಆಗುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಸೊ ಅದೊಂದು ಸರ್, ಆ ಕೇಸಲ್ಲಿ ಅವರು ಬಚಾವಾದರು.
ಅದು ಏನಾಯ್ತು ಸರ್ ಕೇಸ್ ಕೊನೆಗೆ? ಹೌದಾ?
ಆದರೆ ಮಗನಿಗೆ ಹೋಯ್ತು ಅದು ಕೇಸು.
ಹೋಯ್ತು ಸೀಟು. ಹ್ಞೂ
ಅವನ ಇದನ್ನೇ ಅವನ ಎಜುಕೇಷನ್ನೇ ಅರ್ಧ ಬರ್ಧ ಆಗೋಯ್ತು.
ಓಕೆ,
ಏನೋ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡಿಕೊಂಡು ಲೈಫೇ ಡಿವಿಯೇಟ್ ಆಗೋಗ್ಬಿಡ್ತು.
ಕರೆಕ್ಟ್ ಕರೆಕ್ಟ್.
ಯಾರ್ದೋ ಛಲಕ್ಕೆ ಬಿದ್ದು ಯಾರ್ದೋ ಗಲಾಟೆಗೆ ನಾವು ಭಾಗಿಯಾಗಿ ಆಗೋಗ್ಬಿಡುತ್ತೆ. ಹಿಂಗೆ ತುಂಬ ಜನ ನಮ್ಮಲ್ಲೇ ಒಬ್ಬ ಪ್ರೊಫೆಸರ್ ಒಬ್ಬರು ಇದ್ದರು ನಮ್ಮ ಮೈಸೂರಿನಲ್ಲಿ. ಯಾರೋ ಒಂದು ಹುಡುಗಿ ಅವಳು ಕೆಲಸಗಾರಲಾಗಿದ್ದವಳು, ಅದೇನೋ ಅವಳು ಗರ್ಭಿಣಿಯಾಗಿದ್ಲು ಅಂತ ಹೇಳಿ ಇವ್ರ ಮಧ್ಯದಲ್ಲಿ ಅದರಲ್ಲಿ ಇಂಟರ್ಫಿಯರೆನ್ಸ್ ಆಗ್ತಾರೆ ಏನೋ ವಿಚಾರಕ್ಕೆ.
ಏನು ಸರ್ ಇನ್ನೊಂದ್ಸಲ ಹೇಳಿ.
ಯಾವುದೋ ಒಂದು ಒಬ್ಬರ ಮೇಲೆ ಕೆಲಸಕ್ಕೆ ಇರ್ತಾಳೆ ಒಬ್ಬಳು ಹುಡುಗಿ.
ಹ್ಞೂ ಓಕೆ ಓಕೆ. ಹಾಂ,
ಆ ಹುಡುಗಿದೇನೋ ಕದ್ದು ಓಡೋಗ್ಬಿಟ್ಟಿರ್ತಾಳೆ, ಬಂದಿರ್ತಾಳೆ. ಆ ಕೇಸಲ್ಲಿ ಇವರು ಮಧ್ಯಸ್ಥಿಕೆಗಾರರಾಗಿ ಹೋಗ್ತಾರೆ ನ್ಯಾಯ ಹೇಳೋಕ್ಕೆ.
ಯಾರು?
ಯಾರೋ ನಮ್ಮ ಒಬ್ಬರು ಕಾಲೇಜ್ ಪ್ರೊಫೆಸರು, ಅವರು ಅವ್ರ ಹೆಂಡತಿ ಎಲ್ಲ ಸ್ವಲ್ಪ ಅವ್ರಿಗೆ ಈ ಸಮಾಜದ ಒಂಥರ ಸಮಾಜಮುಖಿಯಾದ ಚಿಂತನೆಯವರು, ಆದರ್ಶ ಇರೋಂಥವ್ರು, ಒಳ್ಳೆಯವರು.
ಹ್ಞೂ ಹ್ಞೂ
ಕೊನೆಗೆ ಅದು ಎಲ್ಲೆಲ್ಲ ಹೋಗ್ಬಿಟ್ಟು ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡುತ್ತೆ, ಆತ್ಮಹತ್ಯೆಗೆ ಇವ್ರ ಕಾರಣ ಅಂತ ಹೇಳಿ ಇವರೆಲ್ಲ ಹೆಚ್ಚು ಕಡಿಮೆ 3 months ಜೈಲಲ್ಲಿ ಕೂತ್ಕೊಂಡ್ಬಿಟ್ರು.
ಓಕೆ. ಅಯ್ಯೋ.
ಏನು ಅಂದರೆ ಏನೂ ತಪ್ಪಿಲ್ದಲೇ ಮಧ್ಯದಲ್ಲಿ ಇಂಟರ್ಫಿಯರ್ ಆಗಿದ್ದಕ್ಕೆ. ಆಮೇಲೆ ನಾನು ಆಗಲೇ ಒಂದು ಡಾಕ್ಟ್ರದ್ದು ಒಂದು ಉದಾಹರಣೆ ಹೇಳಿದ್ದೆ. ಯಾರೋ ಒಂದು ಹುಡುಗಿ ಮದುವೆ ಆಗಿ ಅವಳಿಗೆ 4 ತಿಂಗಳಾಗಿದೆ ಪ್ರೆಗ್ನೆನ್ಸಿ ಅಂತ ಅವಳು ಇನ್ನೋಸೆಂಟ್ಲಿ she ಇದನ್ನು ಬರ್ಕೊಟ್ಬಿಡ್ತಾರೆ, ಏನೋ ಎಂಥದ್ದು ಸರ್ಟಿಫಿಕೇಟ್ ಬರ್ಕೊಟ್ಬಿಡ್ತಾರೆ. ಅದನ್ನು ಅವಳ ಹುಡುಗಿ ತಂದೆ ಹಿಡ್ಕೊಂಡು ಬ್ಲ್ಯಾಕ್ ಮೇಲ್ ಒಂದು ಕೇಸ ರಿಜಿಸ್ಟರ್ ಮಾಡ್ತಾರೆ.
ಕರೆಕ್ಟ್.
ಮಧ್ಯದಲ್ಲಿ ಯಾರು ಮದುವೆ ಮಾಡಿಸಿರ್ತಾರೆ ಅವರು ಇಲ್ಲಿಗಲ್ ಅಬಾರ್ಷನ್ ಮಾಡಿಸಿದ್ರು ಅಂತ ಡಾಕ್ಟ್ರು ಮತ್ತು ಇನ್ನಿಬ್ಬರು ಫ್ಯಾಮಿಲಿ ಇಬ್ಬರು ಜೈಲಿಗೆ ಹೋಗ್ಬಿಟ್ರು ಅವರು.
ಹ್ಞೂ ಹ್ಞೂ ಜೈಲಿಗೆ ಹೋಗ್ಬಿಡ್ತಾರೆ. ಕರೆಕ್ಟ್, ಇದನ್ನು ಹೇಳಿದ್ರು.
ಅದನ್ನ ಇದೊಂದು ಎಪಿಸೋಡ್ ಹೇಳಿದ್ದೆ ನಾನು.
ಹ್ಞೂ ಹೌದು ಹೌದು ಹೌದು.
ಈ ಥರ ಕೆಲವು ಯಾರ್ದೋ ತಕರಾರಲ್ಲಿ ನಾವು ಭಾಗವಹಿಸೋದು ಸರಿ ಒಂದು ಸದುದ್ದೇಶದಿಂದ, ಬಟ್ ನಮ್ಮ ಲಿಮಿಟ್ಸ್ ನೋಡ್ಕೋಬೇಕು. ಅವನಿಗೆ ಎಷ್ಟು ಹೇಳ್ಬೋದು ಅಷ್ಟು ಹೇಳ್ಬೋದು. ಪೂರ್ತಿ ತಿದ್ದಿ ರೆಡಿ ಮಾಡ್ತೀನಿ ಅಂದರೆ ನಮ್ಮನ್ನೇ ನಮ್ಮ ಮೂಳೆಗಳೆಲ್ಲ ಮುರಿದಾಕಿ ನೋಡ್ಬಿಡ್ತಾನೆ ಅವನು.
Okay
ಈ ಎಚ್ಚರನೂ ನಮಗಿರ್ಬೇಕಾಗತ್ತೆ.
okay
lokayukta ಕ್ಕೆ ಈ ಥರ ತುಂಬ ಕೇಸ್ಗಳು ಬಂದಿದ್ದಾವೆ.
okay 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 okay. But ಭ್ರಷ್ಟಾಚಾರದ ವ್ಯಕ್ತಿಗಳ ಹೆಂಡ್ತಿರೋ ಹೆಂಗಿರಬಾರ್ದು ಅನ್ನೋದು ಕೂಡ ಲೆಸನ್ ಇದೆ.
ಇರೋದು ಹೌದು, ಅವರು ತಮ್ಮ ಭ್ರಷ್ಟಾಚಾರ ಮಾಡಿರೋದೇ ಒಂದು ದೊಡ್ಡಸ್ತಿಕೆ ಅಂತ ಹೇಳ್ಕೊಳಕ್ಕೆ ಹೋದರೆ ಅವನು ಯಾರು ಕೇಳಬಾರ್ದು ಕಿವಿಗಳು ಚೆನ್ನಾಗಿರೋ ಟೈಮಲ್ಲಿ ಆಹಾ ಅಂತ ಅವರು ಅಂದಿರ್ತಾರೆ. ಯಾವಾಗ ಸಂಬಂಧಗಳು ಹಳಸ್ಕೊಳ್ಳುತ್ತೋ ಅದು ತಿರುಗಿ ಬಿದ್ದುಬಿಡ್ತಾರೆ.
ಗಂಡ ಭ್ರಷ್ಟ ಆಗಿ ಈ ಥರ ದುಡ್ಡು ದುಡಿಯೋಕ್ಕೆ ಶುರು ಮಾಡಿದ್ಮೇಲೆ ಅವ್ರಿಗೂ ಒಂದು ಅಘೋಷಿತವಾದ ಹೆಮ್ಮೆ ಶುರು ಆಗ್ಬಿಡುತ್ತೆ.
ಹೆಮ್ಮೆ ಶುರು ಆಗ್ಬಿಡುತ್ತೆ.
ಹ್ಞೂ
ಅದು ಅದು ವಿಪರೀತವಾದ ಹೆಮ್ಮೆ. ಅದು ಒಂಥರ ಎಲ್ಲರನ್ನೂ ಇವರೇ ಆಫೀಸರ್ ಅನ್ನಂಗೆ ಮಾತಾಡೋದು. ಯಾರೋ ಒಬ್ಬ ಅಧಿಕಾರಿ ಇದ್ದರು, ಮನೆಯಲ್ಲಿ ಆರ್ಡರ್ಲಿ ಅಂತ ಇಟ್ಕೊಳ್ತೀವಿ. ಯಾರೋ ಕೆಲಸಗಾರನ ಬದಲಿಗೆ ಸರ್ಕಾರಿ ನೌಕರನಲ್ಲೇ ಯಾರೊಬ್ಬ ಇವನ್ನೇ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ. ಅದಕ್ಕೆ ಒಬ್ಬ ಅವರು ಒಬ್ಬರು ಹೆಂಡ್ತಿ, ಸಾಹೇಬ್ರ ಹೆಂಡ್ತಿ, ನಿನ್ನ ಡಿಸ್ಮಿಸ್ ಮಾಡಿಬಿಡ್ತೀನಿ ಅಂತ.
ಹ್ಞೂ ಹ್ಞೂ
ಡಿಸ್ಮಿಸ್ ಮಾಡಿಸ್ತೀನಿನೂ ಅಲ್ಲ, ಸಸ್ಪೆಂಡ್ ಮಾಡಿಸ್ತೀನಿನೂ ಅಲ್ಲ, ಮಾಡ್ತೀನಿ.
ಕರೆಕ್ಟ್. ಹ್ಞೂ ಹ್ಞೂ
ಈ ಥರ ಅತಿರೇಕದನ್ನು ಮಾತಾಡೋಂಥವ್ರು ತುಂಬ ಜನ ಇದ್ದಾರೆ.
ಇರ್ತಾರೆ. ಹ್ಞೂ ಆಮೇಲೆ ಇದು ಕೂಡ ಎಲ್ಲೊಂದು ಕೂಡ ವಾಪಸ್ ಬಂದೇ ಬರುತ್ತೆ ಅಂತ.
ಬಂದೇ ಬರುತ್ತದು, ಜವಾಬ್ದಾರಿ ಇವ್ರದ್ದೇ ತಾನೆ.
ಹ್ಞೂ ಹ್ಞೂ ಹೌದು,
ಇವ್ರಿಗೆ ಯಾವ ಅಧಿಕಾರನೂ ಇರೋಲ್ಲ. ಜಸ್ಟ್ because ಹೆಂಡ್ತಿ ಅನ್ನೋ ಕಾರಣಕ್ಕೆ ಅಮ್ಮಾರ್ಗೆ ಗಂಡನಿಗೆ ಅಮ್ಮಾರಾಗಿರ್ಬೋದು, ಇವ್ರಿಗೆಲ್ಲ ಯಾರಾಗ್ತಾರೆ, ತಗಲಿಸ್ಬಿಡ್ತಾರೆ.
ಕರೆಕ್ಟ್. ಹ್ಞೂ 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 ಸೊ ಸ್ನೇಹಿತರೆ, ಇದು ನಾವು lokayukta ದ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆಸಿದ್ವಿ. ಇದು ಕೇವಲ ಬರೀ ಟೆಕ್ನಿಕಲ್ ಆ್ಯಂಗಲ್ಲು, ಲೀಗಲ್ ಆ್ಯಂಗಲ್ ಆಗಲ್ದೇ ಒಂದು ಇಮೋಷ್ನಲ್ ಆಗಿರುವಂಥ ಒಂದು ಹ್ಯೂಮನ್ ಸೈಕಾಲಜಿ ಆ್ಯಂಗಲ್ಲು ಮತ್ತೊಂದು ಸೋಷಲ್ ಆ್ಯಂಗಲ್ ಕೂಡ ಕೊಡುವಂಥ ಪ್ರಯತ್ನವನ್ನು ಜೈಬರ್ ಸರ್ ಮಾಡಿದರು. ಸೊ ಇದರಲ್ಲಿ ತುಂಬ ವಿಚಾರಗಳು ಬಂದು, ಒಂದು ಕೌಟುಂಬಿಕ ವಿಚಾರಗಳು, ಸಂಬಂಧಿಕರ ವಿಚಾರಗಳು ಮತ್ತು ಸಂಬಂಧಗಳು ಹಳಸಿದಾಗ ಏನಾಗುತ್ತೆ ಅನ್ನೋದು ವಿಚಾರಗಳು, ಆಮೇಲೆ ತಾನೇ ಭ್ರಷ್ಟ ಆಗಿದ್ದುಕೊಂಡು ಇನ್ನೊಬ್ಬರ ವಿರುದ್ಧ ಕತ್ತಿ ಮಸಿಯುವಂಥ ನೀಚತನದ ಪ್ರವೃತ್ತಿ ಇರುವಂಥ ವ್ಯಕ್ತಿಗಳು, ಸೊ ಆಮೇಲೆ ಅದನ್ನು ಆ ಒಂದು ದೊಡ್ಡಸ್ತಿಕೆನ ಇನ್ನೊಬ್ಬರ ಎದುರುಗಡೆ ತೋರಿಸುವಂಥದ್ದು, ಅದೆಲ್ಲವೂ ಕೂಡ ಹೇಗೆ ಉಲ್ಟಾ ಹೊಡೆಯುತ್ತೆ.
ಯಾವುದೋ ರೀತಿ ಸುತ್ತಗಳು ನಮಗೆ ಬಂದ್ಬಿಡುತ್ತೆ, ಅದು
ಯಾವತ್ತು ಎಸ್ ಅಂದರೆ ನೀವು ತಪ್ಪು ಮಾಡಿದಾಗ ನೀವು ತೆಪ್ಪಗಿರ್ಬೇಕಾಗತ್ತೆ. ತಪ್ಪು ಮಾಡ್ತೀನಿ ನಾನು ಮೆರಿತೀನಿ ಅಂತಂದರೆ ಅದು ಆಗಲ್ಲ, ಅದು ಎಂದೋ ಒಂದು ಸಲ ನಿಮಗೆ ಬಂದೇ ಬರುತ್ತೆ.
ಆಗೋದಿಲ್ಲ ಸರ್.
ಹೀಗಾಗಿ ತಪ್ಪು ಮಾಡದೇ ಇರೋದು ಬೆಟ್ರು ಅಂತ ಅನಿಸುತ್ತೆ. ನಿದ್ದೆ ಚೆನ್ನಾಗಿ ಬರುತ್ತೆ, ಫಸ್ಟ್ ಆಫ್ ಆಲು ನೆಮ್ಮದಿಯಿಂದ ಇರಬಹುದು ಅಲ್ವಾ ಸರ್? ಎಲ್ಲ ಹ್ಞೂ
ಅದು ಇದೆ. ಮತ್ತು ಪರ್ಟಿಕ್ಯುಲರ್ಲಿ ಭ್ರಷ್ಟರಾಗಿರಲಿ ಅಥವಾ ಇಲ್ಲದೇ ಇರಲಿ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಬಸವಣ್ಣನವರ ವಚನ ಅದು ನಮ್ಮಗಳಿಂದ ಹೇಳೇ ಮಾಡಿಸಿರೋ ಅಂಥದ್ದು.
ಹೇಳೇ ಮಾಡಿಸಿರೋದಿದೆ, ನಮ್ಮನ್ನೆಲ್ಲ ನೋಡೇ ಮಾಡಿರೋದು ಅವರು, ಮನುಷ್ಯರು ನೋಡಿ.
ಯಾಕೆಂದರೆ ಹೀಯಾಳ್ಸಿ ಮಾತಾಡೋದು ಇವೆಲ್ಲ ತುಂಬ ಸೀರಿಯಸ್ ಆಗಿ ತಗೊಳ್ತಾರೆ.
ಕರೆಕ್ಟ್
ಆಮೇಲೆ ಯಾರ ಎದುರುಗಡೆ ನೀವು ಹೇಳೋಂಥ ಬುದ್ಧಿ ಮಾತನ್ನು ಇನ್ನೊಬ್ಬರ ಎದುರುಗಡೆ ಹೇಳಿದ್ರೆ ಅದು ಅವಮಾನ ಆಗುತ್ತೆ.
ಕರೆಕ್ಟ್.
ಸೊ ನಮಗೆ ಗೊತ್ತಿರಬೇಕಾಗತ್ತೆ, ಈ ಮಾತು ಹೇಳಬೇಕೆ ಬೇಡವೇ, ಅವ್ರಿಗೆ ಹರ್ಟ್ ಮಾಡಿದ್ರೆ ಎಲ್ಲೆಲ್ಲಿಗೆ ಹೋಗುತ್ತೆ ಅನ್ನೋಂಥ ಪರಿಜ್ಞಾನ ನಾವು ಸ್ವಲ್ಪ ಇರಬೇಕಾಗತ್ತೆ.
ಹೌದು. ಈ ಸಕ್ಸಸ್ಫುಲ್ ಅಂದರೆ ಕೋಟೆಡ್ ಇನ್ ಕೋಟೇಷನ್ ಸಕ್ಸಸ್ಫುಲ್ ಅಧಿಕಾರಿಗಳು ಸಂಬಂಧಿಕರ ಜೊತೆಗೆ ಮಾತಾಡೋದು ಕೂಡ ಹೇಳಿದ್ರಿ. ಯಾರೋ ಒಬ್ಬ ಯುವಕ, ಅವನು ಪದವೀಧರ, ಕೆಲಸ ಮಾಡ್ತಾ ಇಲ್ಲ ಅವನು, ಏನು ನೀನು ಇಷ್ಟೇ ಬಿಡು ನಿಂದು ಅಂದ್ರೆ ಅವನು ಹೋಗಿ ಕೊಟ್ಟ.
ಕೊಡ್ತಾರೆ. ಹರ್ಟ್ ಆಯಿತು ಅಂದಿದ ತಕ್ಷಣ ನೀನೇನು, ನೀನು ಎಷ್ಟಕ್ಕೆ ಬಾಳ್ತೀಯ ಅನ್ನೋ ಪ್ರಶ್ನೆ ಬರುತ್ತೆ. ಬೇರೆ ಒಬ್ಬ ಕಾಂಟ್ರಾಕ್ಟ್ರೋ ಇನ್ನೊಬ್ಬ ಪ್ರೈವೇಟ್ ಪರ್ಸನ್ ಸಕ್ಸಸ್ ಆದವನ ಹತ್ರ ಅವನು ಏನೂ ಮಾಡೋಕ್ಕಾಗಲ್ಲ, ಬೈಸ್ಕೊಂಡು ಸುಮ್ಮನಾಗ್ಬೋದು. ಬಟ್ ಇಲ್ಲೇನಾಗುತ್ತೆ, ಇಲ್ಲಿ ಇವನು ಅನೇಕ ಬಂಧನಗಳಲ್ಲಿ ಕಟ್ಟಿಬಿದ್ದಿರೋಂಥ ಸರ್ಕಾರಿ ನೌಕರ, ಇವನೇನಾರು ಆ ಥರ ಮಾತಾಡಿದ್ರೆ ನಿನಗೆ ಕಲಿಸ್ತೀನಿ ಪಾಠ ಇದೆ, ತೆಗೆದೇ ಬಿಡ್ತಾನೆ ಪಾಶುಪತಾಸ್ತ್ರ. ಅದೇ lokayukta
ಸರ್, ಇಷ್ಟೆಲ್ಲ ಪಾಶುಪತಾಸ್ತ್ರಗಳು ಮತ್ತು ಕಟ್ಟುಪಾಡುಗಳು, ನಿಬಂಧನೆಗಳು ಎಲ್ಲ ಇದ್ದರೂ ಕೂಡ ಇವತ್ತಿಗೂ ಕೂಡ ಭ್ರಷ್ಟಾಚಾರ ಇನ್ನೂ ತಾಂಡವಾಡ್ತಾ ಇದೆ. ಇನ್ನೂ ಕೂಡ ಅಂದರೆ ಅದರಿಂದ ಮುಕ್ತಿ ಸಿಕ್ಕಿಲ್ಲ. ಮತ್ತು ವಿಳಂಬ ದ್ರೋಹ, ಒಂದು ಕೆಲಸ ಮಾಡೋಕ್ಕೋದ್ರೆ ಅದು 3 ತಿಂಗಳು ತೊಂದರೆ ಕೊಡೋದು, ಕೊಕ್ಕೆ ಹಾಕೋದು, ಆಮೇಲೆ ಸೊ ಇದಕ್ಕೆ ಈ ಮುಂದಿನ ದಿನಗಳಲ್ಲಿ ಪರಿಹಾರ ಸಿಗುತ್ತೆ.
ಮಾಡೋದು, ತೊಂದರೆ ಕೊಡೋದು ಮುಂದಿನ ದಿನಗಳಲ್ಲಿ ಬಹಳ ಉಗ್ರವಾಗಿರುತ್ತೆ ಸರ್. ಆಮೇಲೆ ಏನೋ ಅವ್ರು ಕೇಳ್ತಾ ಇದ್ದಾನೆ ದುಡ್ಡು ಕೊಟ್ಟು, ಅವ್ರಿಗೋ ಇವತ್ತಿನ ದಿನ ಪ್ರಪಂಚದಲ್ಲಿ ನಡೀತಾ ಇರೋದು ಅಂತ ಅಂದ್ಕೊಂಡು ತುಂಬ ಜನ ಇರೋದ್ರಿಂದ ಕೊಟ್ಟು ಹೋಗ್ತಾರೆ, ಅಲ್ಲಿಗೆ ಮುಗಿದೋಗುತ್ತದು.
ಮ್ಯೂಚುವಲ್.
ಆದರೆ ಅವನಿಗೆ ನಾನು ತೊಂದರೆ ಮಾಡ್ತೀನಿ ಅಂತ ಚಾಲೆಂಜ್ ಮಾಡೋಂಥ ಸರ್ಕಾರಿ ನೌಕರರು ಅವ್ರಿಗೆಂದೂ ಬರ್ಕತ್ತಾಗಲ್ಲ. ಯಾವುದೋ ಒಂದು ಖಾತೆ ಮಾಡಿಕೊಡ್ಬೇಕು, ಹಾಂ ಕೊಡೋದಿಲ್ವಾ ಅದು ಇದು ಅಂತಂದರೆ ಬೇಡ ಬಿಡು, ನೋಡ್ಕೊತೀನಿ, ನನಗೇನು ಮಾಡಬೇಕು ಅನ್ನೋದು ಗೊತ್ತಿದೆ ಅನ್ನೋದು, ಇವರು ಎದುರು ಪಾರ್ಟಿಗೆ ಎತ್ಕಟ್ಟೋದು. ಇದನ್ನು ಯಾವರೊಬ್ಬ ಸರ್ಕಾರಿ ನೌಕರ ಮಾಡ್ದ ಅಂದರೆ ಹಿಂದೆ ಎಲ್ಲ ತುಂಬ ಜನ ಆ ಥರ ಮಾಡಿ ಹೆಚ್ಚು ದುಡ್ಡನ್ನು ಕಿತ್ತಿದ್ದಾರೆ. ಇವತ್ತು ಅದನ್ನು ಮಾಡಿದ್ರೆ ಯಾರು ಬೇಕಾದರೂ ಅವನ್ನ ನಾಶ ಮಾಡಿಬಿಡ್ತಾರೆ.
ಸೊ ಹಾಗೆ ಇಷ್ಟೆಲ್ಲ ವಿಚಾರಗಳನ್ನ ಹೇಳಿದಂಥ ಜಯಬರ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸರ್. ಸರ್, ತುಂಬ thanks ನಿಮಗೆ, ನಮ್ಮ ಜೊತೆ ಇಷ್ಟೊಂದು ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರಿ.
Thank you sir.
ಸುಮಾರು 35 ವರ್ಷಗಳ ಅನುಭವ, ಅದರಲ್ಲಿ ಲೋಕಾಯುಕ್ತದಲ್ಲೂ ಕೂಡ ಸಾಕಷ್ಟು ಅನುಭವ ಅಂತ ಜಯಬರ್ ಸರ್ ಅವರು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೋಸ್ಕರ ತಯಾರಿ ಮಾಡ್ಕೊಂಡು ಬಂದು ಎಲ್ಲ ವಿಚಾರಗಳನ್ನ ನಮ್ಗೆ ಹೇಳಿದ್ದಾರೆ. ಸೊ ಇದು ಸಾಕಷ್ಟು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳೆಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಏನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಆ ಪ್ರಶ್ನೆಗಳನ್ನ ಇಟ್ಕೊಂಡು ನಾವು ಇನ್ನೊಂದು ಸಲ ಕಾರ್ಯಕ್ರಮ ಕೂಡ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಆಫೀಸರ್ ಕಾರ್ಯಕ್ರಮ. ನಮಸ್ಕಾರ. ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.